ಒಂದು ಸೈಕಲ್ ಪಂಚರ್ ಸರಿ ಮಾಡ್ಸೋಕೆ ನನ್ನ ಹತ್ರ ದುಡ್ಡಿರ್ಲಿಲ್ಲ. ಆದ್ರೆ ಅದೇ ನಾನು ಕೆಲವೇ ಗಂಟೆಗಳಲ್ಲಿ ನೂರ್ ಕೋಟಿ ಬೆಲೆ ಬಾಳೋ ಪೇಂಟಿಂಗ್ ನ ಬಿಡ್ ಮಾಡ್ದೆ. ಹೇಗೆ? ಒಬ್ಬ ಭಿಕಾರಿ ಯೂಸ್ಲೆಸ್ ಮನೆ ಅಳಿಯನಾದ ನಾನು ದೇಶದ ದೊಡ್ಡ ದೊಡ್ಡ ಶ್ರೀಮಂತರು ಮಾಫಿಯಾಗಳು ಕಣ್ಣಿಟ್ಟಿದ್ದ ಆ ಪೇಂಟಿಂಗ್ ನ ಪಡೆದುಕೊಂಡಿದ್ದಾದ್ರೂ ಹೇಗೆ? ನನ್ನ ಹೆಸರು ಸಾಮ್ರಾಟ್, ಇದು ನನ್ನ ಕಥೆ. ಪ್ರತಿದಿನದ ಹಾಗೆ ಆ ದಿನನೂ ನನ್ನ ಅತ್ತೆ ಶರ್ಮಿಳಾಳ ಬೈಯೋದ್ರಿಂದ ಶುರುವಾಯ್ತು. ಲೋ ಬೇಕೂಫ್, ಈ ಬಾತ್ರೂಮ್ ಎಷ್ಟು ಗಲೀಜಾಗಿದೆ ನೋಡು, ಬೇಗ ಬಂದು ಕ್ಲೀನ್ ಮಾಡು ಇದನ್ನ. ನನ್ನ ಹತ್ರ ಬೇರೆ ದಾರಿನೇ ಇರ್ಲಿಲ್ಲ. ಸರಿಯತ್ತೆ, ನಾನೀಗ್ಲೇ ಮಾಡ್ತೀನಿ ಅಂತ ತಲೆ ತಗ್ಗಿಸಿ ಹೋಗಿ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಸಾಮಾನ್ಯವಾಗಿ ಅಳಿಯನ್ಗೆ ಅತ್ತೆ ಮನೆಯಲ್ಲಿ ರಾಜ ಮರ್ಯಾದೆ ಕೊಡ್ತಾರೆ. ಆದ್ರೆ ನನ್ಗತಿ ಆ ಮನೆಯಲ್ಲಿರೋ ಪಮೇರಿಯನ್ ನಾಯಿಗಿಂತ ಕೀಳಾಗಿ ನನ್ನನ್ನ ಟ್ರೀಟ್ ಮಾಡ್ತಿದ್ರು. ನಾನು ಕೂಲಿ ಒಂಥರ ಇಡೀ ದಿನ ಕೆಲಸ ಮಾಡ್ತಿದ್ದೆ. ಆದ್ರೆ ನನ್ನ ಅತ್ತೆ ಶರ್ಮಿಳಾ ಮಾತ್ರ ನನಗೆ ಹೀ ಆಡ್ಸೋಕೆ ಸಿಗೋ ಒಂದೇ ಒಂದು ಚಾನ್ಸ್ ಕೂಡ ಮಿಸ್ ಮಾಡ್ತಾ ಇರ್ಲಿಲ್ಲ. ಬಾತ್ರೂಮ್ ಕ್ಲೀನ್ ಮಾಡಿ ಮುಗಿಸ್ತಿದ್ದ ಹಾಗೆ ಮತ್ತೆ ನನ್ನ ಅತ್ತೆಯದೇ ಕೂಗು, ಎಲ್ ಸತ್ತು ಹೋದ ಕೆಲ್ಸದ ಕಳ್ಳ, ಬಾತ್ರೂಮ್ ನಲ್ಲೇ ಮಲಗ್ಬಿಟ್ಟ ಹೇಗೆ, ಇಲ್ಲಿ ಬಂದ್ ಸಾಯಿ, ನನಗೆ ಕಾಲು ತುಂಬಾನೇ ನೋಯ್ತಿದೆ, ಮೊದಲು ನನ್ ಕಾಲೊತ್ತು ಅಂತ ಹೇಳಿದ ಕೂಡ್ಲೆ ಹಾ ಬಂದೈತೆ ಅಂತ ಹೇಳಿ ಅವಳ ಕಾಲೊತ್ತೋಕೆ ಶುರು ಮಾಡ್ದೆ. ಆ ಮನೆ ಕೆಲಸ ಮಾಡೋ ಗಡಿಬಿಡಿಲಿ ಇವತ್ತು ನನ್ನ ಹೆಂಡತಿ ಸಾನ್ಯಾಳ ಬರ್ತ್ಡೇ ಅನ್ನೋದು ಕೂಡ ನನಗೆ ಮರ್ತು ಹೋಗಿತ್ತು. ಬೆಳಗ್ಗೆಯಿಂದ ಅವಳಿಗೆ ಒಂದು ವಿಶ್ ಕೂಡ ಮಾಡಿರ್ಲಿಲ್ಲ. ನಾನು ಅತ್ತೆ ಕಾಲು ಒತ್ತುವಾಗ್ಲೇ ಸಾನ್ಯಾ ಅಲ್ಲಿಗೆ ಬಂದು ನನ್ನನ್ನು ನೋಡಿ ಜೋರಾಗಿ ಬೈಯೋದಕ್ಕೆ ಶುರು ಮಾಡಿದ್ಲು. ನಿನ್ ಜೊತೆ ಮದ್ವೆ ಮಾಡಿಸಿ ತಾತ ನನ್ ಜೀವನನೇ ನರ್ಕ ಮಾಡ್ಬಿಟ್ಟಿದ್ದಾರೆ. ಈ ಮದ್ವೆ ಕಾರಣಕ್ಕೆ ನಾನು ಅವ್ರನ್ನ ಯಾವತ್ತೂ ಕ್ಷಮಿಸಲ್ಲ. ನಾನು ನಿನ್ ಜೊತೆ ಆ ರಾತ್ರಿ ತಗ್ಲಾಕೊಂಡಿದ್ದರ ಹಿಂದಿನ ಸತ್ಯನ ಮೊದ್ಲು ನಾನು ಫೈಂಡ್ ಔಟ್ ಮಾಡ್ಲೇಬೇಕು. ಅದು ಬಿಡು, ಇವತ್ತು ನನ್ನ ಬರ್ತ್ಡೇ ಅಂತ ಅನ್ನೋದಾದ್ರೂ ನಿನ್ಗೆ ನೆನ್ಪಿದ್ಯಾ? ನನ್ಗೆ ಏನ್ ಹೇಳ್ಬೇಕು ಅನ್ನೋ ಮಾತಿ ನೆನ್ಪಿಗೆ ಬರ್ಲಿಲ್ಲ. ತಲೆ ತಗ್ಗಿಸಿ ಹೇಳ್ದೆ, ಅದು ಸಾರಿ ಸಾನ್ಯಾ, ಮನೆ ಕೆಲಸದಲ್ಲಿ ನನ್ಗೆ ಮರ್ತೆ ಹೋಯ್ತು, ಹ್ಯಾಪಿ ಬರ್ತ್ಡೇ ಅಂತ ಕೈಯೆಲ್ಲ ನನ್ನ ಬಟ್ಟೆಗೆ ಒರ್ಸ್ಕೊಂಡು ಅಲ್ಲಿಂದ ಓಡ್ ಹೋಗಿ ಅಲ್ಲಿಯೇ ಇದ್ದ ಫ್ಲವರ್ ಒಂದನ್ನ ತೆಗೆದು ಅವಳ ಮುಂದೆ ಬಂದು ಹಿಡ್ದೆ. ಆದ್ರೆ ಅವಳು ನನ್ನ ಕೈಯಿಂದ ಅದನ್ನ ತೆಗೆದುಕೊಂಡು ಕಾಲಲ್ಲಿ ಹಾಕಿ ತುಳಿದು ಹ್ಯಾಪಿ ಬರ್ತ್ಡೇ my foot ಅಂತ ಹೇಳಿದ್ಲು. ಅವಾಗ್ಲೇ ನನ್ನ ಅತ್ತೆ ಮಧ್ಯೆ ಬಾಯಾಕಿ ಹೀಯಾಳ್ಸಿದ್ಲು. ಈ ನಾಲಾಯಕ್ ನಮ್ಮ ಜೀವನದಲ್ಲಿ ಬಂದು ನಮ್ಮ ಫ್ಯೂಚರ್ ಹಾಳಾಯ್ತು. ನಿನ್ನೆ ಮಿಶ್ರಾ ಅವರ ಅಳಿಯ ಅವರ ಮಗಳ ಬರ್ತ್ಡೇಗೆ ಐಫೋನ್ ಗಿಫ್ಟ್ ಮಾಡಿದಂತೆ. ಇಲ್ಲೊಬ್ಬ ಇದಾನಲ್ಲ, ಇವನು ನಮ್ಮ ಮನೇಲಿರೋ ಹೂವನ್ನೇ ತಂದ್ಕೊಟ್ಟಿದ್ದಾನೆ. ಸ್ಟುಪಿಡ್. ಸಾನ್ಯಾ ಮುಖ ಬಾಡೋಯ್ತು. ಇವತ್ ಸಂಜೆ ಬರ್ತ್ಡೇ ಪಾರ್ಟಿಲಿ ನಾನೇನ್ ಮಾಡ್ಲಿ ಮಮ್ಮಿ? ನನ್ ಗಂಡ ಒಬ್ಬ ನಾಲಾಯಕ್ ಮನೆ ಅಳಿಯ ಅಂತ ನನ್ನ ಫ್ರೆಂಡ್ಸ್ಗೆ ಗೊತ್ತಾದ್ರೆ ಅವರು ನನ್ನನ್ನ ಎಷ್ಟು ಟೀಸ್ ಮಾಡ್ಬೋದು. ನಾನು ಸಂಪಾದಿಸಿದ ಪ್ರೆಸ್ಟೀಜ್ ಎಲ್ಲ ಮಣ್ಪಾಲಾಗೋಗುತ್ತೆ. ಸಾನ್ಯಾಳ ಈ ಮಾತು ಕೇಳಿ ನನ್ನತ್ತೆ ಶರ್ಮಿಳಾಗೆ ಸಿಟ್ಟು ನೆತ್ತಿಗೇರ್ತು. ಮತ್ತೆ ಹೋಗಿ ಅವಳ ಕಾಲು ಒತ್ತುತ್ತಿದ್ದ ನನ್ನನ್ನ ತನ್ನ ಕಾಲಿಂದಲೇ ಒದ್ದು ನಿಲ್ಸಿ ನನ್ನ ಕಾಲರ್ ಹಿಡ್ಕೊಂಡು ಹೇಳಿದ್ಲು, ಇಲ್ ಕೇಳು ಲೋಫರ್, ನಿನ್ಗೆ ಸಂಜೆ ತನಕ ಟೈಮ್ ಇದೆ. ಸಾನ್ಯಾಗೆ ಒಂದು ಕಾಸ್ಟ್ಲಿ ಗಿಫ್ಟ್ ತಗೊಂಡು ಒಳ್ಳೆ ಡ್ರೆಸ್ ಹಾಕೊಂಡು ಪಾರ್ಟಿಗೆ ಬಂದ್ರಾಯ್ತು. ನೀನು ಕಿತ್ತೋಗಿರೋ ಶರ್ಟ್ ಹಾಕೊಂಡ್ ಬಂದು ನನ್ನ ಮಗಳ ಮರ್ಯಾದೆ ಹರಾಜು ಮಾಡಿದ್ರೆ ನಿನ್ನ ಜೀವಂತ ಸುಟ್ಟು ಹಾಕ್ತೀನಿ, ಹುಷಾರ್ ಅಂತ ಜೋರಾಗಿ ಬೈದಿದ್ರು. ಯಾವಾಗ್ಲೂ ಅವಮಾನ ಅನುಭವಿಸ್ತಾ ಇದ್ರು. ಇವತ್ತಿನ ನನ್ನತ್ತೆಯ ಮಾತು ಮನಸ್ಸಿಗೆ ತುಂಬಾನೇ ನೋವು ಮಾಡಿತ್ತು. ನಾನ್ ಬೇಡ್ಕೊಂಡೆ, ಆದ್ರೆ ಅತ್ತೆ ನಾನು ಎಲ್ಲಿಂದ ಕಾಸ್ಟ್ಲಿ ಗಿಫ್ಟ್ ತರ್ಲಿ? ನನ್ನ ಹತ್ರ ಪಂಚರ್ ಆಗಿರೋ ನನ್ನ ಸೈಕಲ್ ರಿಪೇರ್ ಮಾಡೋಕೆ ದುಡ್ಡಿಲ್ಲ ಅಂತ ಅಂದೆ. ಅದಕ್ಕೆ ಅವಳು ತುಂಬಾ ಕೆಟ್ಟದಾಗಿ ನಕ್ಕಳು. ಇದನ್ನೆಲ್ಲ ನೀನು ಮದುವೆಗಿಂತ ಮೊದಲು ನನ್ನ ಮಗಳ ಜೊತೆ ಆ ರಾತ್ರಿ ಕಳೆಯುವಾಗ ಯೋಚನೆ ಮಾಡ್ಬೇಕಿತ್ತು. ಅದರಿಂದಾಗಿನೇ ಈ ನನ್ನ ಮಾವ ನನ್ನ ಮಗಳ ಸೆರಿಗೆಗೆ ನಿನ್ನನ್ನ ಕಟ್ ಹಾಕಿದ್ರು. ನನ್ನತ್ತೆ ಶರ್ಮಿಳಾರ ಆ ಚುಚ್ಚು ಮಾತು ಕೇಳಿ ಅವರು ಹೇಳಿದ ಆ ಕರಾಳ ರಾತ್ರಿ ಮತ್ತೆ ಕಣ್ಮುಂದೆ ಬಂತು. ಆ ರಾತ್ರಿ ನಾನು ನನ್ನ ಡೆಲಿವರಿ ಶಿಫ್ಟ್ ಮುಗಿಸಿ ನನ್ನ ಮುದ್ದಾದ ಗರ್ಲ್ ಫ್ರೆಂಡ್ ವೈಭವಿಯ ಬರ್ತ್ಡೇ ಸೆಲೆಬ್ರೇಟ್ ಮಾಡೋಕೆ ಅವಳ ಮನೆಗೆ ಹೋಗಿದ್ದೆ. ನನ್ನ ಕೈಲಿ ಅವಳ ಫೇವ್ರೆಟ್ ಪೇಸ್ಟ್ರಿ ಪೀಸ್ ಇತ್ತು. ಆದ್ರೆ ಅಲ್ಲಿ ಅವಳ ಫ್ರೆಂಡ್ಸ್ ಜೊತೆ ಅವಳು ಪಾರ್ಟಿ ಮಾಡ್ತಿದ್ಲು. ನಾನು ಕೂಡ ಅವಳ ಹತ್ರ ಹೋಗಿ, hello Vaibhavi, happy birthday my love, ಇಲ್ಲಿ ನೋಡು ನಿನ್ನ ಫೇವ್ರೆಟ್ ಪೇಸ್ಟ್ರಿ ಅಂದೆ. ಆದ್ರೆ ಅವಳು ನನ್ನನ್ನ ನೋಡಿದ ತಕ್ಷಣ, ಸಾಮ್ರಾಟ್ ಪ್ಲೀಸ್ ನೀನ್ ಇಲ್ಲಿಂದ ಹೋಗು, ನನ್ನ ಫ್ರೆಂಡ್ಸ್ ನಿನ್ನ ನೋಡಿದ್ರೆ ನನ್ನ ಮರ್ಯಾದೆ ಹೋಗುತ್ತೆ ಅಂದ್ಲು. ಅದು ಅವಳಾಡಿದ ಮಾತಾ ನನಗೆ ನಂಬೋಕೆ ಆಗ್ಲಿಲ್ಲ. ಏನು, ನನ್ನಿಂದಾಗಿ ನಿನಗೆ ಅವಮಾನ ಆಗುತ್ತಾ? ನೀನು ನನ್ನ ಲವ್ ಮಾಡ್ತಿಲ್ವಾ ಅಂತ ನಡುಗೋ ಧ್ವನಿಲೇ ಕೇಳ್ದೆ. ನನ್ನ ಮನ್ಸಲ್ಲಿ ಭಯ ಎದ್ ಕಾಣಿಸ್ತಾ ಇತ್ತು. ಎಲ್ಲೋ ಏನೋ ಸರಿ ಇಲ್ಲ ಅಂತಾನು ಅನಿಸ್ತಾ ಇತ್ತು. ಆಗ್ಲೇ ಅವಳು ಅಹಂಕಾರದಿಂದ ನಕ್ಕಳು. ಮತ್ತೆ ಹೇಳಿದ್ಲು, ಅಯ್ಯೋ ಪೆದ್ದೆ, ಅದೊಂದು ಟೈಮ್ ಪಾಸ್ ಅಷ್ಟೇ ಕಣೋ. ನಾನೊಬ್ಬ ಡೆಲಿವರಿ ಬಾಯ್ ಜೊತೆ ಜೀವನ ಕಳಿತೀನ, ಅದು ಬೇರೆ ನೀನೊಬ್ಬ ಅನಾಥ, ನಿನಗೆ ಪಾಸ್ಟ್ ಇಲ್ಲ ಫ್ಯೂಚರ್ ಇಲ್ಲ, ಪಾಪ ಅಂತ ನಿನ್ ಜೊತೆ ಇದ್ದೆ, ಆದ್ರೆ ಈಗ ಅದೆಲ್ಲ ಆಗಲ್ಲ, ಸುಮ್ನೆ ತೊಲಗು ಇಲ್ಲಿಂದ ಅಂತ ಹೇಳಿದ್ಲು. ಅವಳ ಮಾತು ರಾಮನ ಬಾಣದಂಗೆ ನನ್ನ ಎದೆ ಸೀಳ್ತಿತ್ತು. ಅದೇ ಸಮಯಕ್ಕೆ ಅವಳ ಹೊಸ ಬಾಯ್ ಫ್ರೆಂಡ್ ಜಗನ್ ಬಂದ. ಅವನು ನನ್ನನ್ನ ಒಂದ್ಸಲ ಮೇಲಿಂದ ಕೆಳಗ್ ನೋಡ್ ಹೇಳ್ದ, ಏನೋ ಲೋಫರ್, ನಿನ್ನಂತ ಬಿಕಾರಿ ನನ್ನ ಮುದ್ದಾದ ವೈಭವಿ ಜೊತೆ ಇರೋ ಕನ್ಸ್ ಕಾಣ್ತಿದ್ಯಾ? ಅವಳು ನಿನ್ನನ್ನ ಬಿಟ್ಬಿಟ್ಲು, ಈಗ ಅವಳು ನನ್ನ girlfriend, so please get out. Vaibhavi, ಅದೇ ಅವಳು ನಾನಿಷ್ಟಪಟ್ಟ ವೈಭವಿ. ನಾನು ಪ್ರೀತಿಯಿಂದ ತಂದಿದ್ದ ಪೇಸ್ಟಿನ ಕಾಲಿಂದ ನುಚ್ಚು ನೂರು ಮಾಡಿ ನನ್ನನ್ನ ಒದ್ದು ಮನೆಯಿಂದ ಹೊರಗಡೆ ಹಾಕಿದ್ಲು. ಆ ಅವಮಾನ, ಆ ಮೋಸ ನನ್ನ ಹತ್ರ ತಡ್ಕೊಳಕ್ಕೆ ಆಗ್ಲಿಲ್ಲ. ನನ್ನ ಲೈಫ್ನ ಬೈಕೊಳ್ತಾ ಮೂರ್ಛೆ ತಪ್ಪಷ್ಟು ಕುಡ್ದು ಫುಟ್ಪಾತ್ ನಲ್ಲೇ ಬಿದ್ಬಿಟ್ಟೆ. ನನಗೆ ಪ್ರಜ್ಞೆ ತಪ್ಪೋ ಮೊದ್ಲು ಒಂದು black X U V car ನನ್ನ ಪಕ್ಕ ಬಂದು ನಿಂತಿತ್ತು. ಯಾರೋ ಬಾಡಿ ಗಾರ್ಡ್ಸ್ ನನ್ನನ್ನ ಎತ್ಕೊಂಡ್ರು. ಅಷ್ಟೇ ನನಗೆ ನೆನಪಿರೋದು. ಮಾರನೇ ದಿನ ನನಗೆ ಎಚ್ಚರವಾದಾಗ ನಾನೊಂದು ಸೆವೆನ್ ಸ್ಟಾರ್ ಹೋಟೆಲ್ ರೂಮ್ ನಲ್ಲಿದ್ದೆ. ನನ್ನ ಪಕ್ಕದಲ್ಲಿ ಒಬ್ಬ ಸುಂದರವಾದ ಹುಡುಗಿ ಮಲಗಿದ್ಲು. ಅವಳ ಆ ಮುಖ ನೋಡ್ತಾ ನಾನೊಂದ್ಸಲ ಕಳ್ದೆ ಹೋದೆ. ಆದ್ರೆ ಅವಳು ಒಂದೇ ಬಾರಿಗೆ ಎಚ್ಚರ ಆಗಿದ್ಲು. ಆಗ ಅವಳು ನನ್ನನ್ನು ನೋಡಿ ಬೆಚ್ಚಿ ಬಿದ್ದು ಕಿರ್ಚ್ಕೊಂಡ್ಲು, ನೀನ್ಯಾರೋ ಬ್ಲಡಿ ಇಡಿಯಟ್, ಈ ರೂಮ್ಗೆ ಹೇಗ್ ಬಂದೆ ನೀನು? ನನ್ಗೂ ಶಾಕ್. ಹೌದು, ನಾನು ಇಲ್ಲಿಗೆ ಹೇಗ್ ಬಂದೆ ಅನ್ನೋ ತರ. ಎಷ್ಟೇ ಯೋಚನೆ ಮಾಡಿದ್ರು ಕೂಡ ನಿನ್ನೆ ರಾತ್ರಿ ಏನಾಯ್ತು ಅನ್ನೋದು ಮಾತ್ರ ನನಗೆ ಒಂಚೂರು ನೆನಪಿಲ್ಲ. ನಾನು ಅವಳಿಗೆ ಹೇಳೋಕೆ ಟ್ರೈ ಮಾಡ್ದೆ, ನನ್ನ ನಂಬು, ನಾನು ಇಲ್ಲಿಗೆ ಹೇಗ್ ಬಂದೆ ಅಂತ ನನಗೆ ಗೊತ್ತಿಲ್ಲ ಅಂತ ಎಕ್ಸ್ಪ್ಲೇನ್ ಮಾಡೋಕೆ ಹೋದೆ. ಆದ್ರೆ ಅವಳು ನನ್ನ ಕೆನ್ನೆಗೆ ಜೋರಾಗಿ ಬಾರಿಸಿದ್ಲು. ಅದೇ ಸಮಯಕ್ಕೆ ಅವಳ ತಾತ ಶ್ರೀಕಂಠದತ್ತ ಡೋರ್ ತೆಗೆದ್ರು. ನನಗೆ ಅವರನ್ನ ನೋಡಿ ಒಂದೇ ಬಾರಿಗೆ ಗಾಬರಿ ಆಯ್ತು. ಅವರು ನನ್ನನ್ನ ನೋಡಿ ಕೋಪದಲ್ಲಿ ಕೂಗಿದ್ರು, ಏ ಹುಡ್ಗ, ಯಾರೋ ನೀನು? ಸಾನ್ಯಾ, ಯಾರಿ ಲೋಫರ್? ಅವನು ನಿನ್ನ ರೂಮ್ಗೆ ಹೇಗ್ ಬಂದ? ಆಗ ಸಾನ್ಯಾ ಅಳ್ತಾ ಹೇಳಿದ್ಲು, ತಾತ, ಇವನು ಹೇಗ್ ಬಂದ ಅಂತ ನನ್ಗೊತ್ತಿಲ್ಲ, ನನ್ಗೆ ಇವನ ಹೆಸರು ಕೂಡ ಗೊತ್ತಿಲ್ಲ, ನನ್ನ ನಂಬಿ ತಾತ ಅಂತ ಅಳ್ತಾ ಹೇಳಿದ್ಲು. ಆಗ ನಾನು ನಡುಗ್ತಾ ಹೇಳ್ದೆ, ನನಗೆ ಕೂಡ ನೆನ್ಪಾಗ್ತಿಲ್ಲ ಅಂತ ನಡುಗುವ ಧ್ವನಿಯಲ್ಲಿ ಅಂದೆ. ಆದ್ರೆ ಶ್ರೀಕಂಠದತ್ತ ನಮ್ಮ ಮಾತನ್ನ ಕೇಳಲೇ ಇಲ್ಲ. ನೀನು ಮಾಡಿರೋ ತಪ್ಪಿಗೆ ಶಿಕ್ಷೆ ಖಂಡಿತ ಸಾನ್ಯಾ. ನಮ್ಮ ಫ್ಯಾಮಿಲಿ ರೂಲ್ಸ್ ಪ್ರಕಾರ ಇವತ್ತಿಂದ ಈ ಹುಡುಗನೇ ನಿನ್ನ ಗಂಡ. ಸಾನ್ಯಾ ಎಷ್ಟೇ ಅತ್ತರೂ ಅವರು ಕೇಳಲಿಲ್ಲ. ಆಮೇಲೆ ಅವರ ತಾತ ನನ್ ಕಡೆ ತಿರುಗಿ, ನಿನ್ನೆ ರಾತ್ರಿ ಏನ್ ನಡೀತು ಅಂತ ನೆನ್ಪಾಗೋ ತನಕ ಇವನ್ಗೆ ಹೊಡಿರಿ ಅಂತ ಆರ್ಡರ್ ಮಾಡಿ ಹಾಗೆ ನನ್ನ ಮದ್ವೆ ಸಾನ್ಯಾ ಜೊತೆ ಮಾಡಿಸ್ಬಿಟ್ಟಿದ್ರು. ಆ ಕರಾಳ ರಾತ್ರಿಯ ನೆನ್ಪಲ್ಲಿ ಮುಳುಗಿದ್ದ ನನ್ನನ್ನ ಶರ್ಮಿಳಾ ಮತ್ತೆ ಎಬ್ಸಿದ್ಲು. ಲೋ ಮನ್ಮಥ, ಏನ್ ಕನ್ಸ್ಕಾಣ್ತಿದ್ಯಾ? ನೀನ್ ಏನ್ ಬೇಕಾದ್ರೂ ಮಾಡು, ಇವತ್ತು ನೀನು ಸಾನ್ಯಾಗೆ ಕಾಸ್ಟ್ಲಿ ಗಿಫ್ಟ್ ತಂದಿಲ್ಲ ಅಂದ್ರೆ ಇವಳ ಮದ್ವೆ ಚಿರಾಗ್ ಜೊತೆ ಮಾಡಿಸ್ತೀನಿ ಅಷ್ಟೇ. ಆಗ ನಾನು ಹೇಳಕ್ ಹೋದೆ, ಅತ್ತೆ ನಾನವತ್ತು ಸಾನ್ಯಾ ರೂಮ್ಗೆ ಅಂತ ಅಂದೆ. ಆದ್ರೆ ನನ್ನತ್ತೆ ಮಾತ್ರ, ಮುಚ್ಚು ಬಾಯಿ, ನಿನ್ನ ಯೂಸ್ಲೆಸ್ ಕತೆ ಕೇಳೋಕೆ ನನ್ಗೆ ಟೈಮ್ ಇಲ್ಲ, ತೊಲಗು ನನ್ ಕಣ್ಮುಂದೆಯಿಂದ ನಾಲಾಯಕ್, ಸಾಕು ಈ ಅವಮಾನ ಇನ್ನು ಸಾಕು ಅಂತ ಅನಿಸ್ತು. ಆಗ್ಲೇ ನಾನು ನನ್ನ ಹೆಂಡತಿ ನನ್ನ ಅತ್ತೆ ಮುಂದೆ ನಾನು ಯೂಸ್ಲೆಸ್ ಮನೆ ಅಳಿಯ ಇರಬಹುದು, ಆದ್ರೆ ನನ್ನ ನಿಜವಾದ ಸ್ಟೋರಿ ಬೇರೆನೇ ಇತ್ತು. ಅದು ಬೇರೆ ಯಾರಿಗೂ ತಿಳಿದಿರ್ಲಿಲ್ಲ. ಅವತ್ತು ನನಗಾದ ಅವಮಾನಕ್ಕೆ ಸೇಡ್ ತೀರ್ಸ್ಕೊಳ್ಳೋಕೆ ನಾನು ಆ ಮನೆಯಿಂದ ಹೊರಗೆ ಕಾಲಿಟ್ಟೆ. ನಾನು ಸೀದಾ ಹೋಟೆಲ್ ಸಫೈರ್ಗೆ ಹೋದೆ. ಅಲ್ಲಿ ನನಗೆ ಅವಮಾನ ಆಗ್ತಾ ಇತ್ತು. ಅಲ್ಲಿರೋ ಲೇಡೀಸ್ ಸೆಕ್ಯೂರಿಟಿ ಒಬ್ಳು ನನ್ನ ಆ ಅವತಾರ ನೋಡಿ, ಹೊರ್ಗಾಕ್ರಿ ಇವನನ್ನ, ಇಂಥ ಗತಿ ಕೆಟ್ಟವರು ನಮ್ಮ ಹೋಟೆಲ್ಗೆ ಬಂದ್ರೆ ಅಷ್ಟೇ, ಹೋಟೆಲ್ ಪ್ರೆಸ್ಟೀಜ್ಗೆ ಅವಮಾನ ಆಗುತ್ತೆ, ಮೊದ್ಲು ಇವನನ್ನ ಹೊರತಳ್ಳಿ ಅಂತ ಹೇಳಿ ನನ್ನನ್ನ ಹೊರಗೆ ಹಾಕೋಕೆ ಟ್ರೈ ಮಾಡಿದ್ರು. ನನ್ನ ಯಾವ ಮಾತನ್ನು ಕೇಳಿಸ್ಕೊಳ್ಳೋ ತಾಳ್ಮೆ ಅವರಿಗೆ ಇರ್ಲೇ ಇಲ್ಲ. ಅವರು ತಳ್ಳಿದ ಫೋರ್ಸ್ಗೆ ಇನ್ನು ನಾನು ನೆಲದ ಮೇಲೆ ಬೀಳ್ಬೇಕು. ಆಗ ಅಲ್ಲಿಗೆ ಆ ಹೋಟೆಲ್ ಓನರ್ ಅಕ್ರಮ್ ಬಂದು ಕೈ ಹಿಡ್ದಿದ್ದ. ಅವನು ನನಗಾಗಿ ತುಂಬಾ ಹೊತ್ಕಾದು ನಾನು ಬರ್ದೇ ಇರೋದನ್ನ ಗಮನಿಸಿ ನೇರವಾಗಿ ಎಂಟ್ರೆನ್ಸ್ಗೆ ಬಂದಿದ್ದ. ಅಲ್ಲಿ ನನಗೆ ಆಗ್ತಿರೋ ಅವಮಾನ ನೋಡಿ ಅವತ್ತಿನ ಡ್ಯೂಟಿಗೆ ಅಪಾಯಿಂಟ್ಮೆಂಟ್ ಆದ ಎಲ್ಲ ಸೆಕ್ಯೂರಿಟಿನ ಡಿಸ್ಮಿಸ್ ಮಾಡಿ ನನ್ನ ಕೈ ಹಿಡಿದು ಕರ್ಕೊಂಡು ಹೋದ. ಎಲ್ಲರ ಬಾಯಲ್ಲೂ ಬಡವ, ಭಿಕಾರಿ, ಗತಿಗೆಟ್ಟವನು ಅನಿಸ್ಕೊಂಡ ನನ್ನನ್ನ ಸಿಟಿಯಲ್ಲೇ ನಂಬರ್ ಒನ್ ಹೋಟೆಲ್ನ ಓನರ್ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೋದಂದ್ರೆ ಸಾಮಾನ್ಯನಾ? ನನ್ನ ಇನ್ನೊಂದು ಪಾರ್ಟ್ ನಲ್ಲಿ ಇರೋ ಆ ರಹಸ್ಯವಾದ್ರೂ ಏನು ಅನ್ನೋದು ಗೊತ್ತಾಗ್ಬೇಕಂದ್ರೆ ಮುಂದಿನ ಕಥೆಯನ್ನ ಕೇಳಿ. ಅಕ್ರಮ್ ನನ್ನನ್ನ ಸೀಕ್ರೆಟ್ ರೂಮ್ ಒಳಗೆ ಕರ್ಕೊಂಡೋಗಿ ಅವನ ಚೇರ್ ಮೇಲೆ ಕೂತ್ಕೊಂಡ. ನನಗೂ ಒಂದು ಸೀಟ್ ಮೇಲೆ ಕೂತ್ಕೋ ಅಂತ ಅಂದ. ಅಷ್ಟೊತ್ತು ಸೀರಿಯಸ್ ಆಗಿದ್ದ ಅವನು ಈಗ ನನ್ನ ನೋಡಿ ನಗೋದಕ್ಕೆ ಸ್ಟಾರ್ಟ್ ಮಾಡಿದ್ದ. ಓ ಟೈಗರ್, ನೀನು ಇಲ್ಲಿ ಸಡನ್ ಆಗಿ ಪಂಜರದಲ್ಲಿ ಕೂತು ಬೇಜಾರಾಯ್ತಾ? ಹೊರಗೆ ಬರೋಕೆ ಇಷ್ಟಪಡ್ತಿದ್ಯಾ? ಆಗ ನಾನು ಗಂಭೀರವಾಗಿ ಹೇಳಿದೆ, ಅಕ್ರಮ್, ಸಿಂಹ ಪಂಜರದಲ್ಲಿರ್ಲಿ ಕಾಡಲ್ಲಿರ್ಲಿ ಘರ್ಜಿಸೋದನ್ನ ಮರೆಯೋಲ್ಲ. ಇವತ್ತು ನನ್ನ ವೈಫ್ ಸಾನ್ಯಾ ಬರ್ತ್ಡೇ, ಅವಳಿಗೊಂದು ಸ್ಪೆಷಲ್ ಗಿಫ್ಟ್ ಕೊಡ್ಬೇಕು. ಹೀಗೆ ಹೇಳಿದ ಕೂಡ್ಲೆ ಅಕ್ರಮ್ ಸ್ವಲ್ಪ ಯೋಚನೆ ಮಾಡಿ ಹೇಳಿದ, ಓಕೆ ಟೈಗರ್, ನನ್ನ ತಲೆಯಲ್ಲಿ ಒಂದು ಬೆಸ್ಟ್ ಗಿಫ್ಟ್ ಇದೆ, ಒಂದು ಪೇಂಟಿಂಗ್, ಅದರ ಆಕ್ಷನ್ ಇವತ್ತು ಮ್ಯೂಸಿಯಂ ನಲ್ಲಿ ನಡೀತಿದೆ, ಹೋಗು ಅದನ್ನ ಪಡ್ಕೋ. ನೆನ್ಪಿಟ್ಕೋ, ಆ ಪೇಂಟಿಂಗ್ ನಿನ್ನ ತಂದೆಯ ಕೊಲೆಗಾರರ ಬಳಿ ನಿನ್ನನ್ನ ಕರ್ಕೊಂಡು ಹೋಗುತ್ತೆ. ಅವನು ಹಾಗೆ ಹೇಳೋದ್ ಕೂಡ್ಲೆ ನನ್ನ ಕಾಲು ನಡ್ಗೋಕೆ ಶುರುವಾಯ್ತು. ನನ್ನ ತಂದೆಯ ಕೊಲೆಗಾರರು, ಇದೆಲ್ಲ ನಿಜನಾ? ಆ ಪೇಂಟಿಂಗ್ಗೂ ಅವ್ರಿಗೂ ಏನ್ ರಿಲೇಷನ್ ಅನ್ನೋ ನನ್ನ ಶಾಕಿಂಗ್ ಪ್ರಶ್ನೆಗೆ ಅಕ್ರಮ್ ಮಾತ್ರ ಸಮಾಧಾನವಾಗಿ ಉತ್ತರ ಕೊಟ್ಟ. ನೀನು ಆ ಪೇಂಟಿಂಗ್ ತಗೊಂಡಾಗ ನಿನ್ನ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ, ಟೈಮ್ ವೇಸ್ಟ್ ಮಾಡ್ಬೇಡ, ಬೇಗ ಹೋಗು ಅಂತ ಹೇಳಿ ನನ್ನನ್ನ ಅಲ್ಲಿಂದ ಕಳುಹಿಸಿದ. ನಾನು ಲೇಟ್ ಮಾಡದೆ ಮ್ಯೂಸಿಯಂ ಹಾಲ್ ರೀಚ್ ಆದೆ. ಆದ್ರೆ ನನಗೆ ಬರ್ತಿರೋ ಬೆವರಿನ ಸ್ಮೆಲ್, ನನ್ನ ಓಲ್ಡ್ ಫ್ಯಾಷನ್ ಶರ್ಟ್ ನೋಡಿ ಸೆಕ್ಯೂರಿಟಿ ಗಾರ್ಡ್ ನನ್ನನ್ನ ಅಲ್ಲೇ ನಿಲ್ಲಿಸ್ತಾ. ಇಲ್ಲ, ನಿನ್ ವೇಷ ನೋಡಿದ್ಯಾ? ಕಿತ್ತೋಗಿರೋ ಚಪ್ಲಿ, ಹರಿದೋಗಿರೋ ಶರ್ಟ್ ಹಾಕಿರೋ ನೀನು ಪೇಂಟಿಂಗ್ ಆಕ್ಷನ್ಗೆ ಹೋಗ್ತೀಯಾ? ಮೊದ್ಲು ನಡಿ ಇಲ್ಲಿಂದ, ಅಥವಾ ಎರಡು ಬಿಡ್ಲಾ? ನಾನು ಬೇಡ್ಕೊಂಡೆ, ಸರ್ ಪ್ಲೀಸ್, ನನ್ನ ವೈಫ್ ಬರ್ತ್ಡೇ, ಅವಳಿಗೆ ಪೇಂಟಿಂಗ್ ಗಿಫ್ಟ್ ಮಾಡ್ಬೇಕು, ಪ್ಲೀಸ್ ನನ್ನನ್ನು ಬಿಟ್ಬಿಡಿ ಅಂತ ಅಂದಾಗ ಅಲ್ಲಿದ್ದ ಜನ ನನ್ನ ನೋಡಿ ಹಾ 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 ಅಂತ ನಗೋಕೆ ಶುರು ಮಾಡಿದ್ರು. ಅದೇ ಸಮಯಕ್ಕೆ ನನ್ನ ದುರದೃಷ್ಟಕ್ಕೆ ಅಲ್ಲಿಗೆ ನನ್ನ ಎಕ್ಸ್ ಗರ್ಲ್ ಫ್ರೆಂಡ್ ವೈಭವಿ ಅವಳ ಶ್ರೀಮಂತ ಬಾಯ್ ಫ್ರೆಂಡ್ ಜಗನ್ ಜೊತೆ ಬಂದ್ಲು. ನನ್ನ ಅವಸ್ಥೆ ನೋಡಿ ಜಗನ್ ವ್ಯಂಗ್ಯವಾಗಿ ನಕ್ಕ, ಏ ವೈಭವಿ, ಇವನು ನಿನ್ನ ಲೋಫರ್ ಎಕ್ಸ್ ಅಲ್ವಾ? ನೀನ್ ಇವನಿಗೆ ಕೈ ಕೊಟ್ಟ ಮೇಲೆ ಇವನ ಗತಿ ನೋಡು <laughs> ಅಂತ ಜಗನ್ ಟೀಸ್ ಮಾಡಿದ್ರೆ ವೈಭವಿ ಕೂಡ ಅವನ ಜೊತೆ ಸೇರಿ ಹೀಯಾಳ್ಸಿದ್ಲು. ಸೆಕ್ಯೂರಿಟಿ ಅಣ್ಣ, ಯಾಕೆ ಈ ಬಡಪಾಯಿನ ಓಡಿಸ್ತಿದ್ದೀರಾ? ನಾವು ಶ್ರೀಮಂತರು ಹೇಗಿರ್ತೀವಂತ ನೋಡಕ್ಕೆ ಬಯಸ್ತಿದ್ದಾನೆ ಈ ಬೀದಿ ಭಿಕಾರಿ, ನೋಡಕ್ ಬಿಡಿ ಅಂತ ಹೇಳಿದ ಕೂಡ್ಲೆ ಜಗನ್ ಹೇಳ್ದ, ಇವನ ರೆಸ್ಪಾನ್ಸಿಬಿಲಿಟಿ ನಂದು, ಬಡವರಿಗೆ ಸಹಾಯ ಮಾಡಿದ್ರೆ ಒಳ್ಳೇದಂತೆ, ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳಿದ್ದ. ಆಗ ನನಗೆ ಸಿಟ್ಟು ನೆತ್ತಿಗೇರಿತ್ತು. ಆದ್ರೆ ಒಳಗೆ ಹೋಗ್ಲೇಬೇಕಿತ್ತು. ಕಾರ್ಯವಾಸಿ ಕತ್ತೆ ಕಾಲು ಹಿಡಿಬೇಕು ಅಂತ ಅನ್ಕೊಂಡು ಅವರ ಹಿಂದೆ ಹೋಗಿ ಹಾಲ್ನ ಕೊನೆಯ ಸೀಟ್ ನಲ್ಲಿ ಕೂತ್ಕೊಂಡೆ. ಒಳಗೆ ಆಕ್ಷನ್ ನಡೀತಿತ್ತು. ಒಬ್ಳು ಬ್ಯೂಟಿಫುಲ್ ಹುಡುಗಿ ಪ್ರತಿಯೊಂದು ವಸ್ತುವಿಗೆ ಸಿಕ್ಕ ಸಿಕ್ಕ ಅಮೌಂಟ್ ಬಿಡ್ ಮಾಡಿ ಎಲ್ಲವನ್ನ ಪಡ್ಕೊಳ್ತಿದ್ಲು. ನಾನು ಪಕ್ಕದಲ್ಲಿದ್ದವರ ಹತ್ರ ಮೆಲ್ಲ ಕೇಳ್ದೆ, ಯಾರಿವಳು ಅಂತ. ಆಗ ಅವರು ಭಯದಿಂದ ಹೇಳಿದ್ರು, ಸರ್ ಅವರು ನಯನ ಅಂತ, ಸಿಟಿಯ ಡೇಂಜರಸ್ ಮಾಫಿಯಾ ಟೀಮ್ನವರು. ಆ ಹುಡುಗಿ ಎಷ್ಟು ಬ್ಯೂಟಿಫುಲ್ ಇದ್ದಾಳೋ ಅಷ್ಟೇ ಡೇಂಜರಸ್. ಇವಳನ್ನ ಬೆಟ್ಟಿಂಗ್ ನಲ್ಲಿ ಸೋಲ್ಸಿದ್ರೆ ಅವರು ಜೀವನದಲ್ಲೇ ಸೋತೋಗ್ತಾರೆ ಅಂತ ಅವನು ಅಂದ್ ಕೂಡ್ಲೆ ನಾನು ಅವಳ ಮೇಲಿಂದ ನನ್ನ ಕಣ್ಣನ್ನ ತಕ್ಷಣ ತೆಗೆದ್ಬಿಟ್ಟೆ. ಅದೇ ಸಮಯಕ್ಕೆ ಆ ಸ್ಪೆಷಲ್ ಪೇಂಟಿಂಗ್ ಹರಾಜಿಗೆ ಬಂತು. ಆಕ್ಷನ್ ಮ್ಯಾನೇಜರ್ ಅನೌನ್ಸ್ ಮಾಡಿದ್ರು, ನಮ್ಮ ನೆಕ್ಸ್ಟ್ ಐಟಮ್ ಈ ಬ್ಯೂಟಿಫುಲ್ ಪೇಂಟಿಂಗ್, ಇದರ ಫಸ್ಟ್ ಬಿಡ್ ಐದ್ ಕೋಟಿ. ತಕ್ಷಣ ನಯನ ಹೇಳಿದ್ಲು ಹತ್ತು ಕೋಟಿ. ಹಾಲ್ ನಲ್ಲಿ ಎಲ್ರೂ ಸುಮ್ನಾದ್ರು. ಅವಳು ಕೈ ಇಟ್ಟ ಮೇಲೆ ಬೇರೆ ಯಾರೂ ಮಾತಾಡಲ್ಲ. ಮ್ಯಾನೇಜರ್ ಕೇಳಿದ್ರು, ಇನ್ಯಾರಾದ್ರೂ ಅನ್ನೋ ಹಾಗೆ ಆಗ್ಲೇ ಹಿಂದಿನಿಂದ ನನ್ನ ವಾಯ್ಸ್ ಕೇಳಿಸ್ತು, ಹನ್ನೊಂದು ಕೋಟಿ. ಇಡೀ ಹಾಲ್ ಕೂಡ ನನ್ ಕಡೆ ತಿರುಗಿ ನೋಡ್ತು. ನಯನ ಕೂಡ. ಅವಳ ಕಣ್ಣಲ್ಲಿ ಸಿಟ್ಟಿತ್ತು. ನನ್ನನ್ನ ನೋಡಿ ಬೆಚ್ಚಿ ಬಿದ್ದಿದ್ದ ಜಗನ್ ಮತ್ತೆ ವೈಭವಿ, ಈ ಭಿಕಾರಿ ಹೇಗೆ ಬಿಡ್ ಮಾಡ್ತಿದ್ದಾನೆ ಅಂತ ಪಿಸುಗುಟ್ಟಿದ್ರು. ಆಗ ನಯನ ಸಿಟ್ಟಿನಿಂದ ಹೇಳಿದ್ಲು, ಹನ್ನೆರಡು ಕೋಟಿ. ಆಗ ಅದೇ ಸಿಟ್ಟಲ್ಲಿ ನಾನು ಹೇಳ್ದೆ, ಇಪ್ಪತ್ ಕೋಟಿ ಅಂತ ಅಂದೆ. ಆದ್ರೆ ನಯನ ಮಾತ್ರ ತನ್ನ ಬಿಡ್ನ ಮುಂದುವರ್ಸಿದ್ಲು, ನಲ್ವತ್ ಕೋಟಿ ಅಂತ ಅವಳು ಕೂಗಿ ನನ್ನನ್ನೇ ನೋಡಿ ವ್ಯಂಗ್ಯವಾಗಿ ಹೇಳಿದ್ಲು, ನೀನು ಇನ್ನು ನಿಲ್ಸೋದು ಒಳ್ಳೇದು, ಹೇಗೂ ನಿನ್ನ ಹತ್ರ ಇಷ್ಟೊಂದು ದುಡ್ಡು ಇರ್ಲಿಕ್ಕಿಲ್ಲ. ಇಡೀ ಹಾಲ್ ಸ್ತಬ್ಧವಾಗಿತ್ತು.
ಎಲ್ರೂ ನನ್ನ ಉತ್ತರಕ್ಕಾಗಿ ಕಾಯ್ತಿದ್ರು. ನಾನು ನಿಧಾನವಾಗಿ ಎದ್ದು ನಿಂತು ಒಂದೇ ಒಂದು ಮಾತು ಹೇಳಿದೆ, ನೂರ್ ಕೋಟಿ. ಆ ಹಾಲ್ನಲ್ಲಿ ಕೂತಿದ್ದ ಎಲ್ರೂ ಬೆಚ್ಚಿ ಬಿದ್ರು. ನೂರ್ ಕೋಟಿ. ಆಕ್ಷನ್ ಮ್ಯಾನೇಜರ್ ನಯನಳನ್ನ ನೋಡಿದ್ರು. ಅವಳು ಮುಂದಿನ ಬಿಡ್ ಮಾಡ್ಬೇಕು. ಅಷ್ಟರಲ್ಲಿ ಅವಳ ಫೋನ್ ರಿಂಗ್ ಆಯ್ತು. ಫೋನ್ ನಲ್ಲಿ ಮಾತಾಡಿದ ಅವಳು ಬಿಡ್ ಮಾಡೋದಿಲ್ಲ ಅಂತ ಸನ್ನೆ ಮಾಡಿದ್ಲು. ಮ್ಯಾನೇಜರ್ ಟೇಬಲ್ ಮೇಲೆ ಸುತ್ತಿಗೆ ಬಡಿದ್ರು. ನೂರ್ ಕೋಟಿ ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ, ಸೋಲ್ಡ್ ಈ ಪೇಂಟಿಂಗ್ ನ ಮಿಸ್ಟರ್. ಆಗ ನಾನು ನನ್ನ ಹೆಸರು ಹೇಳ್ದೆ, ಸಾಮ್ರಾಟ್, ಮಿಸ್ಟರ್ ಸಾಮ್ರಾಟ್ ಅವರಿಗೆ ನೀಡಿದ್ದೇವೆ ಅಂತ ಅಂದಾಗ ಎಲ್ರಿಗೂ ಶಾಕ್. ಒಬ್ಬ ಭಿಕಾರಿಯಂತೆ ಕಾಣೋ ವ್ಯಕ್ತಿ ನೂರ್ ಕೋಟಿ ಬಿಡ್ ಮಾಡಿದ್ದು ಯಾರಿಗೂ ನಂಬೋಕೆ ಆಗ್ತಿರ್ಲಿಲ್ಲ. ನಯನ ನನ್ನ ಹತ್ರ ಬಂದು ಒಂದು ನಿಗೂಢವಾದ ಸ್ಮೈಲ್ ಕೊಟ್ಟು ಹೇಳಿದ್ಲು, ಕಂಗ್ರಾಚುಲೇಷನ್ಸ್, ಇವತ್ತಿನ ತನಕ ನನ್ ಮುಂದೆ ಬಿಡ್ ಮಾಡೋ ತಾಕತ್ತು ಯಾರು ಮಾಡಿರ್ಲಿಲ್ಲ. ತಗೋ ನನ್ ಕಾರ್ಡ್, ನಾಳೆ ಆಫೀಸಿಗೆ ಬಾ ಅಂತ ಹೇಳಿ ಹೊರಟೋದ್ಲು. ಆಕ್ಷನ್ ಮುಗೀತು. ಮ್ಯಾನೇಜರ್ ನನ್ನ ಹತ್ರ ಬಂದ್ರು. ಸಾಮ್ರಾಟ್ ಸರ್, ನಿಮ್ಮ ನೂರ್ ಕೋಟಿ ಪೇಮೆಂಟ್ ಮಾಡಿ. ಕ್ಷಣಾರ್ಧದಲ್ಲಿ ನನಗೆ ಬೆವತೋಯ್ತು. ನಾನು ನನ್ನ ಫೋನ್ ತೆಗೆದು ಅಕ್ರಮ್ಗೆ ಕಾಲ್ ಮಾಡಿದೆ. ಡಯಲ್ ಮಾಡಿರೋ ನಂಬರ್ ವ್ಯಾಪ್ತಿ ಪ್ರದೇಶದಿಂದ ಹೊರಗಿದೆ ಅಂತ ಬಂತು. ಅಷ್ಟರಲ್ಲಿ ಅಕ್ರಮ್ನ ಯಾರೋ ಕಿಡ್ನಾಪ್ ಮಾಡಿದ್ದಾರೆ ಅನ್ನೋ ವಿಷಯ ನನಗೆ ಸೀಕ್ರೆಟ್ ಕೋಡ್ ಮೂಲಕ ಮೆಸೇಜ್ ಆಗಿ ಬಂದಿತ್ತು. ನಾನು ಗಾಬರಿ ಆದೆ. ಮಿಸ್ಟರ್ ಸಾಮ್ರಾಟ್, ಬೇಗ ಪೇಮೆಂಟ್ ಮಾಡಿ, ಆಕ್ಷನ್ ಕ್ಲೋಸ್ ಮಾಡ್ಬೇಕು. ನನಗೆ ಭಯ ಆಗ್ತಿತ್ತು. ನನಗೆ ಅಕ್ರಮ್ನ ಕಾಪಾಡ್ಕೊಳ್ಬೇಕಿತ್ತು, ಜೊತೆಗೆ ಪೇಂಟಿಂಗ್ ನ ಕೂಡ ತಗೋಬೇಕಿತ್ತು. ಅದಕ್ಕೆ ನಾನು ನಾನು ನಿಧಾನವಾಗಿ ಮ್ಯಾನೇಜರ್ ಹತ್ರ ಹೋದೆ. ನನ್ನ ಕಣ್ಣು ಪಕ್ಕದ ಟೇಬಲ್ ಮೇಲಿದ್ದ ಪೇಂಟಿಂಗ್ ಮೇಲಿತ್ತು. ಆ ಮ್ಯಾನೇಜರ್ಗೆ ಹೇಳ್ದೆ, I am sorry ಅಂತ ಹೇಳ್ತಿದ್ದ ಹಾಗೆ ಸಡನ್ ಆಗಿ ಹಾಲ್ ನಲ್ಲಿದ್ದ ಎಲ್ಲ ಲೈಟ್ ಆಫ್ ಆಯ್ತು. ಕತ್ತಲು. ಜನ ಕೂಗಾಡೋಕೆ ಶುರು ಮಾಡಿದ್ರು. ಲೈಟ್ ಲೈಟ್ ಏನಾಯ್ತು? ಇದೇ ನನಗೆ ಸಿಕ್ಕಿದ ಚಾನ್ಸ್. ಆ ಕತ್ತಲಲ್ಲೇ ನಾನು ಆ ಗ್ಲಾಸ್ ಬಾಕ್ಸ್ ನಲ್ಲಿದ್ದ ನೂರ್ ಕೋಟಿ ಪೇಂಟಿಂಗ್ ನ ಎತ್ಕೊಂಡೆ. ಕೆಲವೇ ಕ್ಷಣಗಳಲ್ಲಿ ಲೈಟ್ ವಾಪಸ್ ಬಂತು. ಆದ್ರೆ ಆಕ್ಷನ್ ಮ್ಯಾನೇಜರ್ ಬೆಚ್ಚಿ ಬಿದ್ರು. ಗ್ಲಾಸ್ ಬಾಕ್ಸ್ ನಿಂದ ಪೇಂಟಿಂಗ್ ಕಾಣೆಯಾಗಿತ್ತು ಅಂಡ್ ನಾನು ಕೂಡ ಅಲ್ಲಿಂದ ಕಾಣೆಯಾಗಿದ್ದೆ. ಆಕ್ಷನ್ ಮ್ಯಾನೇಜರ್ ಜೋರಾಗಿ ಹೇಳಿದ್ರು, ಟೈಗರ್! ಹಾಗಾದ್ರೆ ಟೈಗರ್ ಹೆಸರಿನ ನಿಗೂಢ ಸತ್ಯ ಏನು? ನಾನು ಎಲ್ಲರ ಕೈಯಿಂದ ತಪ್ಪಿಸಿಕೊಳ್ಳೋಕೆ ಆಗುತ್ತಾ? ನಾನು ಕಿಡ್ನಾಪ್ ಆದ ಅಕ್ರಮ್ನನ್ನ ಕಾಪಾಡ್ತೀನಾ? ಅಕ್ರಮ್ ಕಿಡ್ನಾಪ್ ಆಗಿರೋದ್ರ ಹಿಂದೆ ಇರೋ ಸತ್ಯ ಆದ್ರೂ ಏನು? ಆ ಹಂಡ್ರೆಡ್ ಕ್ರೋರ್ ಪೇಂಟಿಂಗ್ ಹೇಗೆ ನನ್ನ ತಂದೆಯನ್ನ ಕೊಂದವರ ಕಡೆ ಕರ್ಕೊಂಡು ಹೋಗುತ್ತೆ? ಆಕ್ಷನ್ ನಡೆಯೋ ವೇಳೆ ನಯನಾಗೆ ಬಂದ ಕಾಲ್ ಯಾರ್ದು? ಅದರಿಂದ ಅವಳ್ಯಾಕೆ ಬಿಡ್ ಮಾಡೋದನ್ನ ನಿಲ್ಸಿದ್ಲು? ಅಷ್ಟಕ್ಕೂ ನನ್ನ ರಿಯಲ್ ಐಡೆಂಟಿಟಿ ಯಾಕೆ ಹೈಡ್ ಆಗಿದೆ? ಕಥೆಯಲ್ಲಿ ನಡೆಯೋ ಮುಂದಿನ ರೋಮಾಂಚಕ ಟ್ವಿಸ್ಟ್ ಗಳನ್ನ ತಿಳಿಯೋಕೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.